ಹಲೋ, ಹಾಯ್, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಕುಮಾರ. ಈ ಸ್ವಾಮಿಯದ್ದು ಮಿಡಿಗೇಶಿ ಹೋಬಳಿ ಗೊಲ್ಲಳ್ಳಿ, ಹಾರ್ ಗೊಲ್ಲಳ್ಳಿ ಅವ್ರದ್ದು ಮಾರುತಿ ಸ್ವಾಮಿ ಅಂತ ಅದ್ಭುತವಾಗಿ ಪಂಚಮುಖಿ ಆಂಜನೇಯ ಸ್ಟ್ಯಾಚ್ಯೂ ಬಗ್ಗೆ, ಕೆಳಗಡೆ ಇರುವ ಪ್ರಸನ್ನ ಆಂಜನೇಯ ಬಗ್ಗೆ ಮತ್ತು ಸುತ್ತಲಿನ ಆ ಚಿತ್ರಕಲೆ ಕಾಣ್ತಾ ಇದೆಯಲ್ಲ ಅದ್ರ ಬಗ್ಗೆ, ರಾಮ ಮತ್ತು ರಾಮನ ಬಂಟ ಆಂಜನೇಯ, ರಾಮ ಮತ್ತು ಆಂಜನೇಯ ಯಾವ ಥರ ಬ ರಾ ಆಂಜನೇಯಗೆ ರಾಮ ಯಾವ ಥರ ಬಂಟ ಆಗಿದ್ದ, ಯಾವ ಥರ ಸೇವೆ ಮಾಡ್ದ ಅಂತ ಅದ್ಭುತವಾಗಿ ವಿವರಣೆ ನೀಡಿದ್ದಾರೆ. ಆ ವಿಡಿಯೋ ನೆಕ್ಸ್ಟ್ ಇದರಲ್ಲಿ ಹಾಕ್ತೀನಿ. ಅಷ್ಟೇ ಅದು ಅದಲ್ಲದೆ ಐವತ್ತು ಮೀಟರ್ ದೂರದಲ್ಲೇ ಇನ್ನೊಂದು ದೇವಸ್ಥಾನಗಳ ಸಂಗಮನೇ ಇದೆ. ಆ ದೇವಸ್ಥಾನಗಳಂದರೆ ಪ್ರತಿಯೊಂದು ದೇವರುಗಳು ಅಲ್ಲಿ ದೇವಸ್ಥಾನದ ಗರ್ಭಗುಡಿ ಮತ್ತು ಅದ್ಭುತ ಶಿಲ್ಪಕಲೆಗಳ ಮುಖಾಂತರ, ಕಲ್ಲಿನ ಮುಖಾಂತರ ಅದ್ಭುತ ದೇವಸ್ಥಾನಗಳ ಸಂಗಮನೆ ಕಟ್ಟಿದ್ದಾರೆ. ಅದ್ಭುತವಾಗಿದೆ, ಸುಂದರವಾಗಿದೆ, ಮನಮೋಹಕರವಾಗಿದೆ. ಆಂಜನೇಯ ದೇವಸ್ಥಾನ ಇದೆ, ಲಕ್ಷ್ಮೀ ನರಸಿಂಹಸ್ವಾಮಿ, ಸರಸ್ವತಿ, ಲಕ್ಷ್ಮೀ, ಸಾಯಿಬಾಬಾ, ಗಣೇಶ, ರಂಗನಾಥ ಸ್ವಾಮಿ, ಅಮ್ಮಾಜಿ ಕವಲೇಶ್ವರಿ, ಹೀಗೆ ಪ್ರತಿಯೊಂದು ದೇವಸ್ಥಾನಗಳ ಒಂದೊಂದಕ್ಕೂ ಒಂದೊಂದು ದೇವಸ್ಥಾನಗಳನ್ನು ಕಟ್ಟಿದ್ದಾರೆ. ಮತ್ತು ಆರ್ಕಿಟೆಕ್ಟ್ ಒಳ್ಳೆ ಐಡಿಯಾ ಚೆನ್ನಾಗಿ ಮಾಡಿ ಕಟ್ಟಿದ್ದಾರೆ. ಒಳ್ಳೆ ನವಗ್ರಹ ವಿದ್ಯೆ ಇದೆ, ಬಸವಣ್ಣ ಇದೆ, ಹಾಗೆ ಒಂದೊಂದು ಒಂದೊಂದು ಕಡೆ. ಮತ್ತು ಕಲ್ಯಾಣಿನೇ ಒಂದು ಕಡೆ ಸಪ್ರೇಟ್ ಮಾಡಿದ್ದಾರೆ. ಎಂಟ್ರಿ ಇದೆ, ಎಕ್ಸಿಟ್ ಇದೆ. ಅದು ಒಂದು ಎರಡು ಎಕರೆ ಜಾಗದಲ್ಲಿ ಅದ್ಭುತ ದೇವಸ್ಥಾನಗಳ ಸಂಗಮನೆ ಅದ್ಭುತವಾಗಿದೆ ಇದು. ಅದಲ್ಲದೆ ಇನ್ನೂ ಒಂದು ಕೆಲವೇ ಕಿಲೋಮೀಟ್ರಲ್ಲಿ ಹೊಟ್ಟೆ ಬೆಟ್ಟದ ಹತ್ರ ಒಂದು ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇದೆ. ಯಾರು ಹೋಗೋಕ್ಕೆ ಆಸಕ್ತಿ ಇದೆಯೋ ರಜಾ ದಿನಗಳಲ್ಲಿ ಮನಃಶಕ್ತಿಯನ್ನು ಹೆಚ್ಚಿಸ್ಕೊಳ್ಳೋಕ್ಕೆ ಯಾರಿಗೂ ಇಂಟ್ರೆಸ್ಟ್ ಇದೆಯೋ ಈ ಈ ಸಂಗ್ ಈ ಪ್ಲೇಸ್ಗೆ, ಈ ಸ್ಥಳಕ್ಕೆ ಹೋದರೆ ಮ ಆತ್ಮಸ್ಥೈರ್ಯ ಮತ್ತು ಮನಸ್ಸಿನ ಶಕ್ತಿ ಹೆಚ್ಚಾಗುತ್ತೆ ಅನ್ನೋದು ಯಾವುದೇ ಇದಿಲ್ಲ. ನೋಡಿ, ದೇವಸ್ಥಾನಗಳ ಒಂದೊಂದೇ ಪಿಕ್ಚರ್ ತೋರಿಸ್ತಾ ಇದ್ದೀನಿ, ಯಾವ ಥರ ದೇವಸ್ಥಾನ ಇದೆ ಅಂತ. ಇನ್ನೂ ಯಾರ್ಯಾರು ಈ ದೇವಸ್ಥಾನನ ನೋಡಿಲ್ವೋ ಒಂದು ಸಲ ಹೋಗಿ ನೋಡ್ಕೊಂಬನ್ನಿ, ನಿಮಗೆ ಒಳ್ಳೆಯದಾಗುತ್ತೆ. ಮನಸ್ಸಿನಲ್ಲಿ ನಮ್ಮ ನಾವು ದೇವ್ರ ಹತ್ರ ಬೇಡ್ಕೊಬೇಕು, ಬೇಡ್ಕೊಂಡಾಗ ನಮ್ಮ ಶಕ್ತಿ ಜಾಸ್ತಿ ಆಗುತ್ತೆ. ಈ ದೇವಸ್ಥಾನ ಪಾವಗಡ ಟು ಮಧುಗಿರಿ ರೋಟಲ್ಲಿ chandrabavi gate ಹತ್ರ ಮಕ್ಕಳು ಆಟ ಆಡೋಕ್ಕೆ ಪ್ಲೇ ಗ್ರೌಂಡ್ ಇದೆ. ಮತ್ತೊಮ್ಮೆ ಇದು ಈ ದೇವಸ್ಥಾನ ಎಲ್ಲಿ ಬರುತ್ತೆ ಅಂತ ಹೇಳ್ತೀನಿ. ಇದು ತುಮಕೂರು ಡಿಸ್ಟಿಕ್ಕಿಂದ ಪಾವಗಡ ಹೋಗೋ ರೂಟಲ್ಲಿ ಮಿಡಿಗೇಶಿ, ಮಧುಗಿರಿ ತಾಲೂಕು ಮಿಡಿಗೇಶಿ ಹೋಬಳಿ ಆದಮೇಲೆ ಒಂದು chandrabavi gate ಅಂತ ಬರುತ್ತೆ. ಆ ಗೇಟಲ್ಲಿ ಎಡಗಡೆ ತಿರ್ಕೊಂಡ್ರೆ ಕೆಲವೇ ಕಿಲೋಮೀಟ್ರ್ ದೂರದಲ್ಲಿ ಈ ದೇವಸ್ಥಾನ ಬರುತ್ತೆ. ಒಂದು ಮೂರು ಕಿಲೋಮೀಟ್ರ್ ಆಗ್ಬೋದು. ಆ ಮೂರು ಕಿಲೋಮೀಟ್ರಲ್ಲಿ ಈ ಒಳ್ಳೆ ದೇವಸ್ಥಾನ ಇದೆ. ಇನ್ನೂ ಯಾರ್ಯಾರು ನೋಡಿಲ್ವೋ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ನಿಮ್ಮ ಇಷ್ಟಾರ್ಥಗಳನ್ನು ಸಿದ್ಧಿಸಿಕೊಳ್ಳಿ.